Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ಉಪದೇಶಗಳು. ಬಾಬಾ ನೀವಾರು? ನಾನು ನಿರ್ಗುಣ, ನಿರಾಕಾರ, ಅನಂತ. ನನಗೆ ಹೆಸರಿಲ್ಲ, ಯಾವ ವಸತಿಯೂ ಇಲ್ಲ. ಪುನಃ ದ್ವೈತದ ಭಾವನೆಯಲ್ಲಿ ನಾನು ಕರ್ಮದ ಬಂಧನದಲ್ಲಿದ್ದು ಈ ದೇಹ ತಾಳಿದ್ದೇನೆ. ಆದ್ದರಿಂದ ನನಗೆ ಹೆಸರು ಮತ್ತು ವಸತಿ ಸಿಕ್ಕಿದೆ. ದೇಹಿ ಎಂದರೆ ನನ್ನ ಹೆಸರು, ಪ್ರಪಂಚವೇ ನನ್ನ ವಾಸಸ್ಥಾನ. ನನ್ನ ತಂದೆ ಬ್ರಹ್ಮ, ಮಾಯೆ ನನ್ನ ಮಾತೆ. ಇವರಿಬ್ಬರ ಸಮ್ಮಿಳನದಿಂದ ನನಗೆ ಈ ದೇಹ ಪ್ರಾಪ್ತಿಯಾಗಿದೆ. ಈ ಪ್ರಪಂಚ ಕ್ಷಣಿಕ ಮತ್ತು ನಶ್ವರ. ನಾನು ದೇವರು. ನಾನು ಶಿರಡಿಯಲ್ಲಿ ಮಾತ್ರವಲ್ಲ, ಎಲ್ಲೆಲ್ಲಿಯೂ ಇರುತ್ತೇನೆ. ನನ್ನ ವಯಸ್ಸು ಲಕ್ಷ ವರುಷಗಳು. ಆಶೀರ್ವದಿಸುವುದೇ ನನ್ನ ವೃತ್ತಿ. ಎಲ್ಲ ವಸ್ತುಗಳೂ ನನ್ನದೇ. ನಾನು ಎಲ್ಲರಿಗೂ ಎಲ್ಲವನ್ನೂ ಕೊಡುತ್ತೇನೆ. ನಾನು ಗಾಣಗಾಪುರ, ಪಂಡರಾಪುರ ಎಲ್ಲ ಸ್ಥಳಗಳಲ್ಲಿಯೂ ಇರುತ್ತೇನೆ. ನಾನು ಪ್ರಪಂಚದ ಎಲ್ಲ ಭೋಗಗಳಲ್ಲೂ ಇದ್ದೇನೆ. ಈ ವಿಶ್ವವೇ ನಾನು. ಜೈ ಸಾಯಿರಾಮ್.